ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಕ್ಷಕ್ಕೆ ಯತ್ನಾಳ್ ಅವರಿಗೆ, ಬಿರಾದಾರ್ ಅವರಿಗೆ.
ಇದ್ರೊಳಗೆ ಗೆದ್ರು. ಯಾವುದೇ ಸರ್ಕಾರ ಇರಲಿ, ಏನೇ ಇರಲಿ, ಶಾಸಕರ ಮೇಲೆ ಜನ ಎಷ್ಟು ಪ್ರೀತಿ ಅದಾರ ಅನ್ನೋದು ತೋರಿಸ್ಕೊಟ್ಟಾರ. ನಾ ಮೊದಲು ಶಾಸಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ವಾರ್ಡ ಮತದಾರರಿಗೆ ನಾ ಚಿರಋಣಿಯಾಗಿರ್ತೀನಿ. ಇನ್ನು ಮುಂದಿನ ದಿನಗಳೊಳಗೆ ಇಷ್ಟು ಹೇಳ್ತೀನಿ. 992 ಲೀಡ್ ಅದಾವ ರೀ ನಮ್ಮದು. ನಾವು ಎಷ್ಟು ತೊಗೊಂಡಿವಣ್ಣ? 2700 ಚಿಲ್ಲರ್ ನಾವು ತೊಗೊಂಡೀವಿ. 990 ವೋಟಿಂಗ್ ನಾವು ಲೀಡ್ ಅದೀವಿ.
ಮತ್ತು ಭಾರತೀಯ ಜನತಾ ಪಕ್ಷದ
ಕಾಂಗ್ರೆಸ್ನವರು 1759 ತೊಗೊಂಡಾರ. ನಾವು ಬಿಜೆಪಿದವರಾಗಿ 2754 ತೊಗೊಂಡೀವಿ. ಹಾಂ, 992 ವಿನ್.
ಮತ್ತು ಭಾರತೀಯ ಜನತಾ ಮಹಾನಗರ ಪಾಲಿಕೆ ಉಪಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಅಭ್ಯರ್ಥಿಯಾದಂಥ ಗಿರೀಶ್ ಬಿರಾದಾರ್ ಅವರ ಗೆಲುವು, ವಿಜಯಪುರ ಜನತೆಯ ಗೆಲುವು, ವಾರ್ಡ್ ನಂಬರ್ 29ರ ಜನತೆಯ ಗೆಲುವು, ವಿಜಯಪುರ ನಗರದ ಜನಪ್ರಿಯ ಶಾಸಕರಾದಂಥ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರ ಅಭಿವೃದ್ಧಿ ಗೆಲುವು. ಮತ್ತು ಈ ಗೆಲುವು ಅನುಕಂಪದಲ್ಲ, ಅಭಿಮಾನ. ಈ ಗೆಲುವು ಅಭಿವೃದ್ಧಿ ಗೆಲುವು. ಹೀಗಾಗಿ ಗಿರೀಶ್ ಪಾಟೀಲ್ ಅವರ ಗೆಲುವು ಸಮಸ್ತ ವಾರ್ಡ್ ನಂಬರ್ 29 ಜನತೆ ಅಭಿಮಾನ, ಗೌರವ ಮತ್ತು ಆಶೀರ್ವಾದ ಗೆಲುವು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಭ್ಯರ್ಥಿ ಮಾತಾಡ್ತಾರೆ. ಮಹಾನಗರ ಪಾಲಿಕೆ ಹಿರಿಯ ಸದಸ್ಯರು ಮತ್ತು ನಗರ ಮಂಡಳ ಅಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು, ಇದರ ಜೊತೆಯಾಗಿ ಪ್ರತಿಯೊಬ್ಬರು ಕಾರ್ಯಕರ್ತರು ಹಗಲು ದುಡಿದಾರ. ಈ ಎಲ್ಲ ಗೆಲುವು ಕಾರ್ಯಕರ್ತರು ಮತ್ತು ಮಹಾನಗರ ಪಾಲಿಕೆ ಸದಸ್ಯರು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರಿಗೆ ಅರ್ಪಿಸ್ತೀವಿ.